Monika?
ಒತ್ತಕ್ಕೆ.
ಏನಕ್ಕೆ?
ಮೇಲತ್ತಕ್ಕೆ.
ಯಾವ ಮೇಲೆ ಹತ್ತುತ್ತೀಯಾ?
ಅದನ್ನ ಮೇಲೆ. ಹಾ, ಇವತ್ತು ಎಲ್ಲಿ ಬನ್ನಿವಿ?
ಇವತ್ತು ಎಲ್ಲಿ ಬಂದಿದ್ದೀವಿ? ಇಲ್ಲಿಗೆ.
ಇವತ್ತಲ್ವಾ?
ಎಲ್ಲಿಗೆ?
ಇವತ್ತು ಅಂಚಿನಯ್ಯ ಬೆಟ್ಟ ಬನ್ನಿ, ಹೋಗೋಣ ಬಾ.
ಹ್ಮ್, ನಡಿ. ಹಾ, ಎಲ್ಲ ಮೆಟ್ಲು ಹತ್ತುತ್ತೀಯ ನೀನು?
ಹ್ಮ್, ಎಲ್ಲ ಬೆಟ್ಟನ ಹತ್ತೀನಿ.
ಹತ್ತು ಹತ್ತು.
ಜೈ ಶ್ರೀರಾಮ್.
ಹೇಳು ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಒಳ್ಳೆ ಒನ್ ಸೆವೆಂಟಿ ಫೋರಿಗೆ ಬಂದಿವೆ.
ಹೌದಾ? ನಡೀರಿ, ಹತ್ರಿ ಮತ್ತೆ.
ಬನ್ನಿ
ಸುಸ್ತಾಯ್ತಾ? ಹ್ಮ್ ಸುಸ್ತಾಯ್ತಾ?
ಬನ್ನಿ.
ನಡೀರಿ ಮುಂದೆ.
ಹಾಗೆ ಮಾಮ ಎಲ್ಲ ತೇರು ಮೇಲಿತ್ತತಿ.
ದೇವ್ರನ್ನ ಕೇಳ್ಕೊಂಬರ್ತೀಯಾ? ಏನಂತ ಕೇಳ್ತೀಯಾ?
ಹಾಗೆ ಎಲ್ಲ ತೇರನ್ನು ಮೇಲಿತ್ತತಿ ಅಂತ
ಕೇಳ್ತೀಯಾ? ಸರಿ ನಡಿ, ಕೇಳಿ ನಡಿ ದೇವ್ರನ್ನ. ಯಾವ ಗವಿಲ್ ಬಂದಿದ್ದೀರಾ? ಯಾವ ಗವಿಲ್ ಬಂದಿದ್ದೀರಾ?
ಬೆಟ್ಟ ಮೇಲೆ.
ಬೆಟ್ಟದ ಮೇಲೆ.
ಆಂಟಿ ಹುಟ್ಟಿತ್ತು.
ಆಂಜನೇಯ ಜನ್ಮಸ್ಥಳ.
ಆಗಲ್ಲ, ಆಂಟಿ ಹುಟ್ಟಿತ್ತು.
ಹ, ಅದೇ ಆಂಜನೇಯ.
ಆಂಟಿ ಹುಟ್ಟಿತ್ತು. ಇಲ್ಲಿ ಒಳ್ಳೆ ಬಂದಿತ್ತ ಕಾಣೋಯ್ತು. ಕೊನೆಗೂ ಬೆಟ್ಟ ಮೇಲೆ ಬಂದ್ಬಿಟ್ಟಿವಿ. ಜೈ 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 ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಮೋನಿಕಾ, ಯಾಕೆ ಇಷ್ಟೊಂದು ಖುಷಿಯಾಗಿದೀಯಾ?
ಹಾ,
ಹಾ
ಇವತ್ತು ಚಿಚ್ಚಿ ನೋಡಕ್ ಬಂದಿವಲ್ಲ, ಫುಲ್ಲು ಖುಷಿ.
ಹಾ, ಫುಲ್ಲು ಖುಷಿಯಾಗ್ಬಿಟ್ಟಿದೀಯಾ?
ಹ್ಮ್,
ಎಷ್ಟು ಖುಷಿಯಾಗಿದೀಯಾ?
ತುಂಬಾ ಖುಷಿ ಹಾಕಿನಿ.
ಓಹೋ.
ಏ ಏ ಏ ಜೈ ಶ್ರೀರಾಮ್.
ಫುಲ್ ಹುಡುಗಿ ಖುಷಿಯಾಗಿ ಹೋಗ್ಬಿಟ್ಟಿದ್ದಾಳೆ ಅಲ್ವಾ ಮೋನಿಕಾ? ಮೋನಿಕಾ ಯಾಕೆ ಮಲ್ಕೊಂಡಿದೀಯಾ? ಅಯ್ಯೋ ಅಯ್ಯೋ, ನೆಡ್ದು ನೆಡ್ದುನಾ? ಹ್ಮ್ ಸರಿ, ನೀನು ಹಾರ್ಕೊಂಡ್ ಬಾ ಆಂಜನೇಯನ್ ತರ, ನಾವು ನಡ್ಕೊಂಡು ಹೋಗ್ತೀವಿ.
ಓಕೆ,
ಓಕೆ ಸರಿ, ಬಾಯ್.
ಬಾಯ್. ಇವಾಗ ಟೆಂಪಲ್ ಇಲ್ಲಿ ನೀರು ಹೋಗೋಣ ಬನ್ನಿ.
ಮೋನಿಕಾಗ ಹಾವು ಕಷ್ಟ, ಮುಟ್ಬಾರ್ದು ಮುಟ್ಟಬಾರ್ದು, ಗಲೀಜು.
ಮುಟ್ಬೇಡ.
ಹ್ಮ್ ಅವು ಮಮ್ಮಿ, ಅವು ಕಡಿತತ್ತಿ.
ಹ್ಮ್ ಹಾವಲ್ಲ ಅದು, ಹಾವಲ್ಲ ಅದು.
ಅವು
ಇರುವಾಗಿದ್ರೆ ಬರುತ್ತೆ ಹಾವು.
ಅವು ಅವು
ಕಚ್ಚಿತು ಕಚ್ಚಿತು,
ಹೌದು.
ಸತ್ತೋಯ್ತಾ? ಸಾಯಿಸ್ಬಿಟ್ಟ? ಹ್ಮ್
ಹಂಪಿ ಟೆಂಪಲ್ ಹೋಗ್ತೀವಿ ಬನ್ನಿ.
ನಡಿ ಮುಂದೆ ನಡಿ ಹೋಗೋಣ. ಹಾಯ್, ಏನಿದೆ ಆಟ ಮೋನಿಕಂದ? ಏನಿದೆ ಆಟ? ಹಾಯ್, ಏನ್ ಮಾಡ್ತಾ ಇದ್ದೀರಾ? ಏನೋ ತಿಂತಾ ಇದ್ದೀರಾ ಮೋನಿಕಾ? ಏನೋ ತಿಂತಾ ಇದ್ದೀರಾ?
ಲಟ್ಟು ಲಟ್ಟು ಲಟ್ಟು
ಏನದು? ಲಡ್ಡು. ಎಲ್ಲೇದು?
ತಿಕ್ಕಿತ್ತು
ಯಾವ ಜಿಜ್ಜಿದು?
ಶಿವ ತಲ್ಪನ್.
ಹ?
ಶಿವ ತಲ್ಪನ್.
ಶಿವದರ್ಪಣ, ಶಿವ ಟೆಂಪಲ್, ಶಿವ ಟೆಂಪಲ್. ಯಾವ ಶಿವ ಟೆಂಪಲ್ ಮೋನಿಕಾ?